ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧ ಐದನೇ ಟಿ ಟ್ವೆಂಟಿ ಪಂದ್ಯ ಗೆದ್ದು ಬಿಗಿತು ಟೀಮ್ ಇಂಡಿಯಾ ಪಡೆ. ಈ ಮೂಲಕ ನಿರ್ಮಾಣವಾಯಿತು ಎಂಟು ದೊಡ್ಡ ದಾಖಲೆ. ಇನ್ನು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಐದನೇ ಟಿ ಟ್ವೆಂಟಿ ಪಂದ್ಯ ಮುಕ್ತಾಯವಾಗಿದ್ದು, ಮೊದಲಿಗೆ ಬ್ಯಾಟ್ ಮಾಡಿದ ನಮ್ಮ ಟೀಮ್ ಇಂಡಿಯಾ ಇನ್ನೂರ ಮೂವತ್ತೊಂದಕ್ಕೆ ಐದು ವಿಕೆಟ್ ಕಳೆದುಕೊಳ್ಳಿತು. ಈ ಮೂಲಕ ನಮ್ಮ ಟೀಮ್ ಇಂಡಿಯಾ ಪರ ತಿಲಕ್ ವರ್ಮಾ ಅವರು ಕೇವಲ ನಲವತ್ತೆರಡು ಬಾಲ್ಗೆ ಎಪ್ಪತ್ತ ಮೂರನ್ನು ಹೊಡೆದರೆ, ಹಾರ್ದಿಕ್ ಪಾಂಡ್ಯ ಇಪ್ಪತ್ತೈದು ಬಾಲ್ಗೆ ಅರವತ್ಮೂರು, ಸಂಜು ಸ್ಯಾಮ್ಸನ್ ಇಪ್ಪತ್ತೆರಡು ಬಾಲ್ಗೆ ಮೂವತ್ತ ಏಳು ರನ್ ಹೊಡೆದರು. ಇನ್ನು ಸೌತ್ ಆಫ್ರಿಕಾ ಪರ ಕಾರ್ಬಿನ್ ಬಾಸ್ ಎರಡು ವಿಕೆಟ್ ಪಡೆದರೆ, ಬಾಟ್ಮನ್ ಒಂದು, ಜೊತೆಗೆ ಲಿಂಡೆ ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಇನ್ನೂರ ಮೂವತ್ತ ಎರಡು ರನ್ಗಳ ಗುರಿ ಪಡೆದಂತಹ ಸೌತ್ ಆಫ್ರಿಕಾ ತಂಡ ಇನ್ನೂರ ಒಂದಕ್ಕೆ ಎಂಟು ವಿಕೆಟ್ ಕಳೆದುಕೊಂಡು ಈ ಒಂದು ಪಂದ್ಯವನ್ನು ಸೋಲುವ ಮುಖಾಂತರ ಮೂರು ಒಂದರಿಂದ ಸರಣಿಯನ್ನ ಸೋತು. ಬಟ್ ಕ್ವಿಂಟನ್ ಡಿಕಾಕ್ ಅವರು ಅರವತ್ತೈದು ರನ್ ಹೊಡೆದರೆ, ಡೆವಾಲ್ಡ್ ಬ್ರೆವಿಸ್ ಮೂವತ್ತ ಒಂದನ್ನು ಹೊಡೆದರು. ಟೀಮ್ ಇಂಡಿಯಾ ಪರ varun chakravarthy ನಾಲ್ಕು ವಿಕೆಟ್ ಪಡೆದರೆ, ಜಸ್ಪ್ರೀತ್ ಬುಮ್ರಾ ಎರಡು ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರು. ಈ ಬಳಿಕ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನ ಗೆಲ್ಲುವ ಮುಖಾಂತರ ಮೂರು ಒಂದರಿಂದ ಈ ಒಂದು ಸರಣಿಯನ್ನ ಗೆದ್ದುಕೊಳ್ತು. ಮೊದಲಿಗೆ ನಾವು ಟೆಸ್ಟ್ ಸರಣಿಯನ್ನ ವೈಟ್ ವಾಶ್ ಆದ ಬಳಿಕ ಇದೇ ಸೌತ್ ಆಫ್ರಿಕಾ ವಿರುದ್ಧ ಟಿ ಟ್ವೆಂಟಿ ಸರಣಿಯನ್ನ ಗೆದ್ದು ಬಿಗಿದ್ವಿ. ಈಗಾಗ ಒಡಿಐ ಸರಣಿ ಕೂಡ ನಮ್ಮ ಭಾರತ ತಂಡ ಗೆದ್ದು ಬಿಗಿದ್ದು ಈಗ ಟಿ ಟ್ವೆಂಟಿ ಸರಣಿಯನ್ನ ಗೆದ್ದು ಬಿಗಿದೆ. ಈ ಮೂಲಕ ಈ ಒಂದು ಸರಣಿಯಲ್ಲಿ ಒಟ್ಟಾರೆಯಾಗಿ ಎಂಟು ವಿಶ್ವ ದಾಖಲೆಗಳು ಕೂಡ ನಿರ್ಮಾಣವಾದವು. ಅದರಲ್ಲಿ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ದಾಖಲಾದ ರೆಕಾರ್ಡ್ಗಳು ಈ ತರ ಇದೆ. ಇನ್ನು ಅಭಿಷೇಕ್ ಶರ್ಮಾ ಅವರು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟಿ ಟ್ವೆಂಟಿನಲ್ಲಿ ನಲವತ್ತು ಇನ್ನಿಂಗ್ಸ್ ಆಡಿ ಹದಿನಾರು ನೂರ ಎರಡು ರನ್ನನ್ನು ಕಲೆ ಹಾಕಿದರು. ಈ ಮೂಲಕ ವಿರಾಟ್ ಕೊಹ್ಲಿ ಕೂಡ ಎರಡ್ ಸಾವಿರದ ಹದಿನಾರರಲ್ಲಿ ಹದಿನಾರು ನೂರ ಹದಿನಾಲ್ಕು ರನ್ ಕಲೆ ಹಾಕೋದ್ರ ಮುಖಾಂತರ ಟೀಮ್ ಇಂಡಿಯಾ ಪರ ಎರಡ್ ಸಾವಿರದ ಅತಿ ಹೆಚ್ಚು ರನ್ ಹೊಡೆದ ಆಟಗಾರನಾಗಿದ್ದರು. ಹೀಗಾಗಿ ಅವರ ಒಂದು ದಾಖಲೆಗೆ ಈಗ ಅಭಿಷೇಕ್ ಶರ್ಮಾ ಅವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟಿ ಟ್ವೆಂಟಿಯಲ್ಲಿ ಅತಿ ಹೆಚ್ಚು ರನ್ ಹೊಡೆದ ಆಟಗಾರನಾದರು. ಅಂದರೆ ಎರಡನೇ ದಾಖಲೆ ಏನಪ್ಪ ಅಂದ್ರೆ ಹಾರ್ದಿಕ್ ಪಾಂಡ್ಯ ಅವರು ಕೇವಲ ಹದಿನಾರು ಬಾಲ್ಗೆ ಐವತ್ತು ರನ್ ಹೊಡೆದು ಅತಿ ವೇಗದ ಅರ್ಧಶತಕ ಹೊಡೆದ ಟೀಮ್ ಇಂಡಿಯಾದ ಎರಡನೇ ಆಟಗಾರ ಎನಿಸಿಕೊಂಡರು. ಇನ್ನು ಮೊದಲಿಗೆ ಯುವರಾಜ್ ಸಿಂಗ್ ಅವರ ಹೆಸರಿಗೆ ಈ ಒಂದು ದಾಖಲಿದೆ. ಅಂದರೆ ಹನ್ನೆರಡು ಬಾಲ್ಗೆ ಯುವರಾಜ್ ಸಿಂಗ್ ಅವರು ಇಂಗ್ಲೆಂಡ್ ವಿರುದ್ಧ ಈ ಒಂದು ದಾಖಲೆ ಬರೆದಿದ್ರು. ಇದು ಅಭಿಷೇಕ್ ಶರ್ಮಾ ಅವರು ಹದಿನೇಳು ಬಾಲ್ಗೆ ಐವತ್ತು ರನ್ ಹೊಡೆದು ಆ ದಾಖಲೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದು, ಈಗ ಆ ಒಂದು ಸ್ಥಾನವನ್ನ ಹಾರ್ದಿಕ್ ಪಾಂಡ್ಯ ತಮ್ಮ ಹೆಸರಿಗೆ ಬರೆದುಕೊಂಡರು. ಇನ್ನು ಇಂಗ್ಲೆಂಡ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಭಿಷೇಕ್ ಶರ್ಮಾ ಕೂಡ ಹದಿನೇಳು ಬಾಲ್ಗೆ ಐವತ್ತು ರನ್ ಹೊಡೆದಿದ್ರು. ಇನ್ನು ಮೂರನೇ ದಾಖಲೆ ಏನಪ್ಪಾ ಅಂದ್ರೆ varun chakravarthy ಈ ಒಂದು ಸೀರೀಸ್ನಲ್ಲಿ ನಾಲ್ಕು ಇನ್ನಿಂಗ್ಸ್ನಲ್ಲಿ ಹದಿನೈದು ಓವರ್ ಬಾಲ್ ಮಾಡಿ ಹತ್ತು ವಿಕೆಟ್ ಪಡೆದರು. ಇನ್ನು ಐವತ್ತ ಮೂರಕ್ಕೆ ನಾಲ್ಕು ವಿಕೆಟ್ ಪಡೆದಿದ್ದು ಇವ್ರದ್ದು ಬೆಸ್ಟ್ ಬೌಲಿಂಗ್. ಆದರೆ ಈ ಒಂದು ಸರಣಿಯಲ್ಲಿ ಕೂಡ varun chakravarthy ಅವರು ಅತಿ ಹೆಚ್ಚು ವಿಕೆಟ್ ಪಡೆದ ಆಟಗಾರನಾದರೆ, ಇನ್ನು ಟಿ ಟ್ವೆಂಟಿ ಬೈಲ್ಯಾಟರಲ್ ಸೀರೀಸ್ನಲ್ಲಿ ಈ ಒಂದು varun chakravarthy ಹದಿನಾಲ್ಕು ವಿಕೆಟ್ ಅನ್ನ ಇಂಗ್ಲೆಂಡ್ ವಿರುದ್ಧ ಇದೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮನೆ ಅಂಗಳದಲ್ಲಿ ಪಡೆದುಕೊಂಡಿದ್ರು. ಇನ್ನು ಹನ್ನೆರಡು ವಿಕೆಟ್ ಅನ್ನ ಸೌತ್ ಆಫ್ರಿಕಾ ವಿರುದ್ಧವೇ ಅವರ ಒಂದು ನೆಲದಲ್ಲಿಯೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಧನೆ ಮಾಡಿದರು. ಈ ಬಳಿಕ ಸೌತ್ ಆಫ್ರಿಕಾ ವಿರುದ್ಧವೇ ಮನೆಯ ಅಂಗಳದಲ್ಲಿ ಹತ್ತು ವಿಕೆಟ್ ಪಡೆದ ಸಾಧನೆ ಕೂಡ ಇವರು ಮಾಡಿದರು.
ಇನ್ನು ವರುಣ್ ಚಕ್ರವರ್ತಿ ಅವರು ಈ ಒಂದು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಆಟಗಾರನಾಗಿ ಕೂಡ ಹೊರಹೊಮ್ಮಿದರು. ಅಂದರೆ ಮೂವತ್ತಾರು ವಿಕೆಟ್ ಪಡೆಯುವ ಮುಖಾಂತರ ನಂಬರ್ ಒನ್ ಸ್ಥಾನದಲ್ಲಿ ವರುಣ್ ಚಕ್ರವರ್ತಿ ಇದ್ದರೆ, ಎರಡನೇ ಸ್ಥಾನದಲ್ಲಿ ಪಾಕಿಸ್ತಾನದ ಮಹಮ್ಮದ್ ನವಾಜ್ ಅವರು ಮೂವತ್ತಾರು ವಿಕೆಟ್ ಪಡೆದರೆ, ಆರ್ ಸಿ ಬಿಯ ಜಕೋಬ್ ಡಫಿ ಅವರು ಮೂವತ್ತ ಐದು ವಿಕೆಟ್ ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಐದನೇ ದಾಖಲೆ ಹಾರ್ದಿಕ್ ಪಾಂಡ್ಯ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಎರಡು ಸಾವಿರ ರನ್ಗಳ ದಾಖಲೆಯನ್ನು ಕೂಡ ಬರೆದರು. ಇನ್ನು ಕ್ವಿಂಟನ್ ಡಿಕಾಕ್ ಸೌತ್ ಆಫ್ರಿಕಾ ಪರ ನೂರು ಟಿ ಟ್ವೆಂಟಿ ಪಂದ್ಯ ಆಡಿದ ಎರಡನೇ ಆಟಗಾರ ಎನಿಸಿಕೊಂಡರು. ಈ ಹಿಂದೆ ಡೇವಿಡ್ ಮಿಲ್ಲರ್ ಅವರು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿನಲ್ಲಿ ಸೌತ್ ಆಫ್ರಿಕಾ ಪರ ನೂರು ಪಂದ್ಯಗಳನ್ನು ಆಡಿದರು. ಇನ್ನು ದಾಖಲೆ ನಂಬರ್ ಏಳು ನೋಡ್ತೋದ್ರೆ ಸೌತ್ ಅಂದರೆ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ವಿರುದ್ಧ ಮೂರು ಒಂದರಲ್ಲಿ ಗೆಲ್ತಾ ಇರುವಂತೆ ಇಲ್ಲಿ ಸೈಕ್ ಸ್ಕೈ ನಾಯಕತ್ವದಲ್ಲಿ ಟೀಮ್ ಇಂಡಿಯಾ ಸೋಲೆ ಕಂಡಿಲ್ಲ. ಅಂದರೆ ಎಂಟಕ್ಕೆ ಎಂಟು ಸೀರೀಸನ್ನು ಗೆದ್ದು ಈಗ ಇತಿಹಾಸವನ್ನು ಟೀಮ್ ಇಂಡಿಯಾ ಇಲ್ಲಿ ನಿರ್ಮಿಸಿದೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಆಫ್ರಿಕಾ ವಿರುದ್ಧ ಗೆಲ್ಲುವ ಮುಖಾಂತರ ಟೆಸ್ಟ್ನಲ್ಲಿ ಆದ ಮುಖಭಂಗವನ್ನು ಇದೀಗ ಏಕದಿನ ಮತ್ತು ಟಿ ಟ್ವೆಂಟಿಯಲ್ಲಿ ಸೇಡು ತೀರಿಸಿಕೊಂಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.